ಇಂದಿನ ಮೊದಲನೆಯ ಪ್ರಶ್ನೆ, ಚರ್ಮದ ಕಾಯಿಲೆ ಇರುವವರು ಏನನ್ನು ತಿನ್ನಬಾರದು? Option A dry fruits, option B ಮೀನು, option C chicken, option D ಹಣ್ಣುಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಚಿಕನ್. ಎರಡನೇ ಪ್ರಶ್ನೆ, ನಾವು ದಿನನಿತ್ಯ ಬಳಸುವ ಟೂತ್ ಬ್ರಷ್ ಅನ್ನು ಎಷ್ಟು ತಿಂಗಳಿಗೊಮ್ಮೆ ಬದಲಿಸಬೇಕು? ಆಪ್ಷನ್ ಎ 10 ತಿಂಗಳು, ಆಪ್ಷನ್ ಬಿ 4 ತಿಂಗಳು, ಆಪ್ಷನ್ ಸಿ 6 ತಿಂಗಳು, ಆಪ್ಷನ್ ಡಿ 3 ತಿಂಗಳು. ಸರಿಯಾದ ಉತ್ತರ ಆಪ್ಷನ್ ಡಿ 3 ತಿಂಗಳು. ಮೂರನೇ ಪ್ರಶ್ನೆ, ಯಾವ ಜೀವಿಯು ತನ್ನ ಪಾದಗಳಿಂದ ರುಚಿ ನೋಡುತ್ತದೆ? ಆಪ್ಷನ್ ಎ ಚಿಟ್ಟೆಗಳು, ಆಪ್ಷನ್ ಬಿ ಜೇನುಹುಳು, ಆಪ್ಷನ್ ಸಿ ನೊಣಗಳು, ಆಪ್ಷನ್ ಡಿ ಕಪ್ಪೆಗಳು. ಸರಿಯಾದ ಉತ್ತರ ಆಪ್ಷನ್ ಎ ಚಿಟ್ಟೆಗಳು. ನಾಲ್ಕನೇ ಪ್ರಶ್ನೆ, ಚಂದ್ರನ ಮೇಲೆ ಮನುಷ್ಯನು ಮೊದಲ ಬಾರಿ ಇಳಿದುದು ಯಾವಾಗ? Option A 1962, option B 1970, option C 1969, option D 1990. ಸರಿಯಾದ ಉತ್ತರ ಆಪ್ಷನ್ ಸಿ 1969. ಐದನೇ ಪ್ರಶ್ನೆ, ಹಾವಿನ ವಿಷವನ್ನು ಯಾವ ಹಣ್ಣಿನ ಬೀಜವು ತಕ್ಷಣ ತೆಗೆದುಹಾಕುತ್ತದೆ? ಆಪ್ಷನ್ ಎ ಕಿತ್ತಳೆ ಹಣ್ಣು, ಆಪ್ಷನ್ ಬಿ ಪಪಾಯ ಹಣ್ಣು, ಆಪ್ಷನ್ ಸಿ ಹುಣಸೆ ಹಣ್ಣು, ಆಪ್ಷನ್ ಡಿ ಹಲಸಿನ ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಸಿ ಹುಣಸೆ ಹಣ್ಣು. ಆರನೇ ಪ್ರಶ್ನೆ, ಕೇವಲ ಒಂದು ತಿಂಗಳಲ್ಲಿ ದೇಹದ ಬೊಜ್ಜನ್ನು ಕರಗಿಸಲು ಯಾವ ಪಾನೀಯ ಕುಡಿಯಬೇಕು? Option A carrot, option B ದಾಳಿಂಬೆ, option C apple, option D ದ್ರಾಕ್ಷಿಗಳು. ಸರಿಯಾದ ಉತ್ತರ ಆಪ್ಷನ್ ಬಿ ದಾಳಿಂಬೆ. ಏಳನೇ ಪ್ರಶ್ನೆ, ಭಾರತದ ಅತಿದೊಡ್ಡ ಮಿಲಿಟರಿ ಪ್ರಶಸ್ತಿ ಯಾವುದು? Option A Paramvir Chakra, option B Vir Vikrama, option C Veer Chakra, option D ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಪರಮವೀರ ಚಕ್ರ. ಎಂಟನೇ ಪ್ರಶ್ನೆ, ಯಾವಾಗಲೂ ಅತಿ ಹೆಚ್ಚಾಗಿ ನಿದ್ರೆ ಮಾಡಿದರೆ ಏನಾಗುತ್ತದೆ? ಆಪ್ಷನ್ ಎ ತಲೆನೋವು, ಆಪ್ಷನ್ ಬಿ ಹೃದಯಾಘಾತ, option C cancer, option D kidney ಸಮಸ್ಯೆ.
ಸರಿಯಾದ ಉತ್ತರ ಆಪ್ಷನ್ ಬಿ ಹೃದಯಾಘಾತ. ಒಂಬತ್ತನೇ ಪ್ರಶ್ನೆ, ಯಾವ ಜೀವಿಗೆ ಕಣ್ಣುಗಳು ಇರುವುದಿಲ್ಲ? ಆಪ್ಷನ್ ಎ ನೊಣ, ಆಪ್ಷನ್ ಬಿ ಎರೆಹುಳು, ಆಪ್ಷನ್ ಸಿ ಚೇಳು, ಆಪ್ಷನ್ ಡಿ ಜರಿ. ಸರಿಯಾದ ಉತ್ತರ ಆಪ್ಷನ್ ಬಿ ಎರೆಹುಳು. ಇಂದಿನ ಕೊನೆಯ ಪ್ರಶ್ನೆ, ಯಾವ ಹಣ್ಣಿನ ಸಿಪ್ಪೆ ತೆಗೆಯದೆ ತಿಂದರೆ ಒಳ್ಳೆಯದು? Option A sapota, option B ದ್ರಾಕ್ಷಿ, option C papaya, option D kiwi ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಎ ಸಪೋಟ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ Learn in Kannada channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಕರ್ನಾಟಕ.